ಬೆಳಗಾವಿಯಲ್ಲಿ ಕನ್ಸ್ಯೂಮರ್ ಕೋರ್ಟ್ ಪ್ರಾರಂಭ ಆಗುವಂಥ ಈ ಸಂದರ್ಭದೊಳಗೆ ನಾನು ಬೆಳಗಾಂಗೆ ಬಂದಿದ್ದೇನೆ. ಆ ಶಿವಾಲಯದ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ. ಜೊತೆಗೆ ಒಂದು ಮೂಲವಾಗಿರ್ತಕ್ಕಂಥ ಉದ್ದೇಶ ನಮ್ಮ ಸವದತ್ತಿ ರೇಣುಕಾ ಯಲ್ಲಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾನು ಮಾಡಿರುವ ಕೆಲಸ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಆ ಮಂಡಳಿ ಏನಿದೆ, ಆ ಮಂಡಳಿಯ ಪ್ರಗತಿ ಪರಿಶೀಲನೆ ಮಾಡ್ತಾ ಇದ್ದೆ. ನನಗೆ ಮಂಡಳಿ ಹಾಗೂ ಆ ಮಂಡಳಿ ಜಿಲ್ಲಾಧ್ಯಕ್ಷ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿದೆ. ಅವರ ಜೊತೆಗೆ ಸಿ ಇ ಅವರು, ಎಸ್ ಪಿ ಅವರು, ನಮ್ಮ ಇಲಾಖಾ ಅಧಿಕಾರಿಗಳು, ಆ ಮಂಡಳಿಯ ಕಾರ್ಯದರ್ಶಿಗಳು, ಆ ಭಾಗದ ಶಾಸಕರಾದ ಮಾನ್ಯ ವೈದ್ಯವರು, ಅವರೆಲ್ಲರೂ ಬಹಳಷ್ಟು ಕೈ ಜೋಡಿಸಿದ್ದಾರೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಾನೂನಾತ್ಮಕ ಸಮಸ್ಯೆಗಳೇನಿದ್ವು ಆ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನಮ್ಮ ಜಿಲ್ಲಾಡಳಿತ, ಬೆಳಗಾವಿ ಜಿಲ್ಲಾಡಳಿತ ಯಶಸ್ವಿಯಾಗಿದೆ. ಭರತ ಹುಣ್ಣಿಮೆ ಹನ್ನೆರಡನೇ ತಾರೀಕಿಗೆ ಭರತ ಹುಣ್ಣಿಮೆ ನಡೀತಾ ಇದೆ. ಭರತ ಹುಣ್ಣಿಮೆ ಬರ್ತಿದ್ದು, ಮತ್ತೊಂದು ಹುಣ್ಣಿಮೆ ಬರ್ತಿತ್ತು. ಆದರೆ ಜಿಲ್ಲಾಡಳಿತವಾಗಿ ಅಲ್ಲಿ ವ್ಯವಸ್ಥೆಗೊಳಿಸೋದ್ರ ಬಗ್ಗೆ ಹಿಂದೆಲ್ಲ ಅಷ್ಟು ಸಂಪೂರ್ಣವಾದ ಕಾಳಜಿ ಮಾಡ್ತಿರಲಿಲ್ಲ. ಆದರೆ ಈ ಸಲ ಜಿಲ್ಲಾಡಳಿತ ಅವತ್ತು ಭರತ ಹುಣ್ಣಿಮೆ ದಿವಸ ಯಾವಾಗ ಹತ್ತು ಲಕ್ಷ ಜನ ಸೇರ್ತಾರೆ ಅಂಥ ಸಂದರ್ಭದಲ್ಲಿ ಫ್ಲೋ ಆಫ್ ಪೀಪಲ್ ಹೆಂಗಿರಬೇಕು, ಟ್ರಾಫಿಕ್ ಹೇಗಿರಬೇಕು, ಅಲ್ಲಿ ನಿಲ್ಲೋರಿಗೆ ಏನು ಮಾಡಬೇಕು, ಬರೋರಿಗೆ ಏನು ಮಾಡಬೇಕು ಅಂಥ ದೊಡ್ಡ ಸಂದಣಿ ಇದ್ದಾಗ ಅವರಿಗಾಗಿ ಈ ಟಾಯ್ಲೆಟ್ ವ್ಯವಸ್ಥೆಗಳನ್ನು ಎಂಥದ್ದು ಮಾಡೋದಕ್ಕೆ ಸಾಧ್ಯ ಎಲ್ಲವನ್ನೂ ಆಲೋಚನೆ ಮಾಡಿ ದೇವಿ ದರ್ಶನದ ಸಲುವಾಗಿ ಎಲ್ ಇ ಡಿ ಸ್ಕ್ರೀನ್ಗಳನ್ನು ಎಷ್ಟು ಹಾಕಬೇಕು, ಏನು ಹಾಕಬೇಕು ಅಂಥೇಳಿ ಅವುಗಳನ್ನು ಸಹಿತ ಈಗಾಗಲೇ ಲೆಕ್ಕಾಚಾರ ಮಾಡಿ ಅದಕ್ಕೆ ಯೋಜನೆಯನ್ನು ಸಿದ್ಧ ಮಾಡಿ ಆ ಕೆಲಸವನ್ನು ಪ್ರಾರಂಭಗೊಳಿಸಿದ್ದಾರೆ. ಹನ್ನೆರಡನೇ ತಾರೀಕಿಗೆ ನಡೀತಕ್ಕಂಥ ಭರತ್ ಹುಣ್ಣಿಮೆಗೆ ಜಿಲ್ಲಾಡಳಿತ ಬಹಳಷ್ಟು ಸಜ್ಜಾಗಿದೆ. ನಮ್ಮ ಮಂಡಳಿ ಆಗಲಿ, ಆ ಟೆಂಪಲ್ನ ಪ್ರಾಧಿಕಾರ ಆಗಲಿ, ಅವು ಸಹಿತ ಭಾಳಷ್ಟು ಕ್ರಿಯಾಶೀಲ ಆಗಿವೆ. ಇದು ಒಂದು. ಎರಡನೇದು, ನಾನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ, ನಮ್ಮ ಮುಖ್ಯಮಂತ್ರಿಗಳು ಬಂದಾಗ ದಾಸೋಹದ ಬಗ್ಗೆ ನಾವು ಮಾತನ್ನು ಪ್ರಸ್ತಾಪ ಮಾಡಿದ್ವಿ, ಮೇವು ದಾಸೋಹದ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಆ ದಾಸೋಹ ಕಟ್ಟಡ ಹಾಗೂ ಮೇವು ದಾಸೋಹದ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅವುಗಳನ್ನು ಮಾಡೋದಕ್ಕೆ ಈಗಾಗಲೇ ಡಿ ಪಿ ಆರ್ ಸಿದ್ಧತೆ ನಡೆದಿದೆ. ಬಹುಶಃ ಒಂದು ತಿಂಗಳು ಒಪ್ಪತ್ತಿನೊಳಗೆ ಆ ಕಟ್ಟಡದ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು ಅಥವಾ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಆಲೋಚನೆ ಮಾಡ್ತಾಯಿದ್ದೀವಿ. ಬಹುಶಃ ನಮ್ಮ ಹೊಸ ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ. ಒಟ್ಟಾರೆ ಈ ಯಲ್ಲಮ್ಮನ ಗುಡ್ಡ ಕ್ಷೇತ್ರವನ್ನು, ರೇಣುಕಾ ಯಲ್ಲಮ್ಮನ ಗುಡ್ಡ ಕ್ಷೇತ್ರವನ್ನು, ಈ ಪವಿತ್ರ ಸ್ಥಳವನ್ನು ಅತ್ಯಂತ ಶ್ರೇಷ್ಠ ರೀತಿಯಿಂದ ಅದನ್ನು ಅಭಿವೃದ್ಧಿಪಡಿಸಬೇಕು. ಏನು ಇವತ್ತು T T D Tirupati Tirumala Tirumala Tirupati Tirumala ದೇವಸ್ಥಾನ ಏನಿದೆ ಆ ಪ್ರದೇಶದಲ್ಲಿ ಹಾಗೆ ಅಭಿವೃದ್ಧಿ ಆಗಿದೆ. ಅದು ಒಂದು ನಮ್ಮ ದೃಷ್ಟಿಯೊಳಗೆ ಇಟ್ಕೊಂಡು ಆ ಕ್ಷೇತ್ರವನ್ನು ಭಾಳಷ್ಟು ಸುಂದರವಾಗಿ ಶಿಸ್ತಿನಿಂದ ಅಭಿವೃದ್ಧಿಪಡಿಸ್ಬೇಕನ್ನುವಂಥ ಪ್ರಯತ್ನ ನಡೆದಿದೆ. ಇವತ್ತು ನಡೆದ ಸಭೆಯೊಳಗೆ ನನಗೆ ಬಂದಿರತಕ್ಕಂಥ ದೊರೆತಿರ್ತಕ್ಕಂಥ ಎಲ್ಲ ವಿವರದ ಜೊತೆಗೆ ನಾವೇನು ನೂರು ದಿವಸಗಳಲ್ಲಿ ಕಾರ್ಯಕ್ರಮ ಏನೇನು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ವಿ. ಆ ಆಲೋಚನಾ ಪ್ರಕ್ರಿಯೆಯಂತೆ ಕೆಲಸಗಳು ನಡೆದಿವೆ. ನಿಮ್ಮೆಲ್ಲರದು ಈ ದಿಶೆಯೊಳಗೆ ಸಹಕಾರ ಬೇಕು. ಅದ್ರ ಜೊತೆಗೇ ನಾನು ನಿಮಗೆ ಒಂದು ಹೇಳೋದಕ್ಕೆ ಬಯಸ್ತೀನಿ. Do you want me to? Not. ಮೊನ್ನೆ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತಾರಕ್ಕೆ, ಆಮೇಲೆ ಜನವರಿ ಇಪ್ಪತ್ತೊಂದಕ್ಕೆ ತಾವೇನು ನಮಗೆ ಸಹಕಾರ ನೀಡಿದ್ರಿ. ನಮ್ಮ ಸರ್ಕಾರ ಏನು ಗಾಂಧಿ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗಾಂಧೀಜಿಯವರ ಪುತ್ಥಳಿ ಅನಾವರಣ ಮಾಡುವಂಥದ್ದನ್ನು ಮೊದಲು ಮಾಡಿಕೊಂಡು ಯಾವ ರೀತಿಯಾಗಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿ ಸಹಕರಿಸಿದ ತಮಗೆಲ್ಲ ನಾನು ಸರ್ಕಾರದ ಪರವಾಗಿ ಅಭಿನಂದನೆ ಹಾಗೂ ಕೃತಜ್ಞತೆ ಹೇಳ್ತೇನೆ. ಅದೇ ರೀತಿಯಾಗಿ ಪಕ್ಷದ ಕಾರ್ಯಕ್ರಮಗಳಿಗೂ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ನಡೆದಂಥ ಕಾರ್ಯಕ್ರಮ, ನಮ್ಮ ವರ್ಕಿಂಗ್ ಕಮಿಟಿ ಮೀಟಿಂಗ್, ಆ ಸಂದರ್ಭದಲ್ಲೂ ತಾವು ತೋರಿರ್ತಕ್ಕಂಥ ಆಸಕ್ತಿ ಹಾಗೂ ಪ್ರೋತ್ಸಾಹ ಹಾಗೂ ಪ್ರಸಾರ ಆ ಎಲ್ಲದಕ್ಕೂ ಸಹಿತ ತಮ್ಮೆಲ್ಲರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ವಂದನೆಗಳನ್ನು ಹೇಳ್ತೇನೆ.
ಸರ್, ಈಗ ಕೇಂದ್ರದಿಂದ ನೂರು ಕೋಟಿ ರೂಪಾಯಿ ಬಂದಿತ್ತು ಅದು ಆ, ಕೇಂದ್ರದಿಂದ ಕೂಡ ನೂರು
ಸರ್, ಈಗ ಭರತ ಭರತ್
ಯಾ ಹಾಂ ಹಾಂ ಅಂದರೆ
ಕೋಟಿ ರೂಪಾಯಿ
ಸವದತ್ತಿ
ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಬಂದಿದೆಯಾ ಅಥವಾ ಹೆಂಗೆ ಸರ್?
ಹಾಂ ಮಂ ಮಂಜೂರಿ ಆಗಿದೆ ಮಂಜೂರಿ ಆಗಿದೆ ನಮಗೆ. ಅದು ನೂರು ಕೋಟಿ ಮಾತ್ರ ಅಲ್ಲ, ಏಕೆಂದರೆ ಕೆಲವ್ರಿಗೆ ಎಷ್ಟೆಷ್ಟು ಬಂದದ ಅದು ಗೊತ್ತಿಲ್ಲ. ನಾವು ಒಂದು ನೂರು ಕೋಟಿ.